ತೂಕದಲ್ಲಿ ನಾರ್ಮಲ್ ಇಲ್ಲ ನಮಗೆ, ಕಲರಲ್ಲಿ ನಾರ್ಮಲ್ ತರೋಕ್ಕಾಗಲ್ಲ, ಹೈಟ್ ನಾರ್ಮಲ್ ತರೋದಿಲ್ಲ. ನಿಮ್ಮ ಕಣ್ಣಿಗೆ ಕಾಣದೆ ಶುಗರ್ BP ಎರಡು ನಾರ್ಮಲಿಗೆ ಬೇಕು. BPದೇ ತಗೊಳ್ರಿ, ಯಾವುದೋ ಒಂದು ಪ್ರಾಡಕ್ಟನ್ನು ಕಂಡುಹಿಡ್ಬಿಟ್ಟು ನಮ್ಮ ಶರೀರದ ಒಂದಿಷ್ಟು ವ್ಯತ್ಯಾಸಗಳನ್ನು ತಿಳ್ಕೊಳ್ಳೋದು. ಸರಣಿ ನರ್ಸಿಂಗ್ ಹೋಮ್ನವ್ರ ಹತ್ರ ಹೇಳ್ತಾ ನಾವು ಏನು ತಿಳಿದಿದ್ದೀವಿ ಅಂತೇಳಿ ಅವರೇ ದೊಡ್ಡ ಡಾಕ್ಟರ್ ತಿಳಿದಿದ್ದೀವಿ. ಇದನ್ನು ಸರಿ ಮಾಡೋಕ್ಕೆ ಆ ಶರೀರಕ್ಕೆ ಮಾತ್ರ ಹಕ್ಕಿದೆ ಬಿಟ್ಟರೆ ಬೇರೆಯವ್ರ ಹತ್ರ ಸಾಧ್ಯತೆಗಳು ನೀವು ಇನ್ನೊಂದರಿಂದ ಸರಿಪಡ್ಸೋಕ್ಕಾಗಲ್ಲ. ಆ ಶರೀರ ತಾನೇ ಸರಿ ಮಾಡ್ಕೊಳುತ್ತೆ. ನಾನು ಕಂಡ ಸತ್ಯಗಳೆಲ್ಲ ಹೆಂಗೆ ಕೇಳಿದ್ರೆ ಅದೇ ಸರಿ ಮಾಡ್ಕೊಳುತ್ತೆ. ನೀವು ಯಾವಾಗ ವಿದ್ಯೆ, ಆಹಾರ, ಆರೋಗ್ಯ ಇವೆಲ್ಲೆಲ್ಲ ನೀವೇನು ಒಳ್ಳೇದನ್ನು ಕಾಣಲ್ಲ, ಅದರಲ್ಲೇನೋ ಕೆಟ್ಟದ್ದು ಕಂಡ್ರೆ ಅಂತೇಳಿ ಕೆಟ್ಟ ಸಮಾಜ ನೋಡದೆ ಬೇರೆ ಅನಿವಾರ್ಯತೆ ಬೇರೆ ಏನೂ ಇಲ್ವೇ ಇಲ್ಲ. ಘನಬೋರೋದ್ ಭಯೋತ್ಪಾದಕತೆ ಮತ್ತು ಇಡೀ ಮಾನವ ಕುಲವನ್ನು ಜೀವಂತವಾಗಿ ನಿಮ್ಮನ್ನೇನು ಕೇಳಿ ನಾಶ ಮಾಡುವಂಥ ಒಂದು ಭಯೋತ್ಪಾದಕತೆ ಇದೆ ನನ್ನ ಅರಿವಿಗೆ ಬಂದಿರೋದು. ಅದನ್ನು ಮಾನಸಿಕ ಭಯೋತ್ಪಾದಕತೆ ನಾನು ಕರಿತೀನಿ. ಅದಕ್ಕೆ ಇವಾಗ ಸುಗ್ಗಿ ಕಾಲ ಮತ್ತು ಈ ಮೀಡಿಯಾಗಳು ಇವು ಇವೆಲ್ಲ ಹೆಂಗೆ ಕೇಳಿದ್ರೆ ಒಬ್ಬರಿಂದ ಒಬ್ರಿಗೆ ತಲುಪ್ಸಕ್ಕೆ ಅವ್ರಿಗೇನೋ ಕೇಳಿದ್ರೆ ಆ ಮಾರ್ಕೆಟಿಂಗ್ ಮಾಡೋಕ್ಕೆ ಭಾಳ ಈಸಿ ಆಗಿದೆ. ಅದು ಎಲ್ಲಿಗೆ ಬಂತು ಕೇಳಿದ್ರೆ ಆಹಾರದಲ್ಲಿ ಕೇಳ್ತೀರಾ, ಆಹಾರದಲ್ಲಿ ಬಂತು. ವಿದ್ಯೆ ತಗೊಳ್ತೀರಾ ನೀವು, ವಿದ್ಯೆನಲ್ಲಿ ಮಾನಸಿಕ ಭಯೋತ್ಪಾದಕತೆ ಇದೆ ಇವತ್ತು. ನೀವು ಆರೋಗ್ಯ ತಗೊಳ್ತೀರಾ, ಆರೋಗ್ಯದಲ್ಲಿ ಮಾನಸಿಕ ಭಯೋತ್ಪಾದಕತೆ ಇದೆ. ನೀವು ಯಾವಾಗ ವಿದ್ಯೆ, ಆಹಾರ, ಆರೋಗ್ಯ ಇವೆಲ್ಲೆಲ್ಲ ನೀವೇನು ಒಳ್ಳೇದನ್ನು ಕಾಣಲ್ಲ, ಅದರಲ್ಲೇನೋ ಕೆಟ್ಟದ್ದು ಕಂಡ್ರೆ ಅಂತೇಳಿ ಕೆಟ್ಟ ಸಮಾಜ ನೋಡದೆ ಬೇರೆ ಅನಿವಾರ್ಯತೆ ಬೇರೆ ಏನೂ ಇಲ್ವೇ ಇಲ್ಲ. ಅವು ಮೂರು ಅಂಗಗಳು ಕೆಡಬಾರ್ದು. ಈಗ ಉದಾಹರಣೆಗೆ ಮಾನಸಿಕ ಭಯೋತ್ಪಾದಕತೆ ಯಾವ್ದಪ್ಪ ಅಂತ ಹೇಳಿದ್ರೆ, ಈಗ ಆರೋಗ್ಯದ ವಿಚಾರದಲ್ಲಿ ಬಂದ್ಬಿಟ್ರೆ ನೀವು ಬಿಪಿ ಶುಗರೇ ತಗೊಳ್ರಿ. ನೀವು ನಾರ್ಮಲ್ ಇದ್ರೆ ಇಲ್ಲಿ ಯಾವುದನ್ನು ನಡ್ಸಕ್ ಬರೋದಿಲ್ಲ. ಈ ನಿಮ್ಮ ಶರೀರಕ್ಕೆ ಒಂದು ಬೇರೆ ಕ್ಯಾಲೋರಿ ಬೇಕು, ನಿಮ್ಮ ಶರೀರಕ್ಕೆ ಬೇರೆ ಆಹಾರಗಳು ಬೇಕು, ನಿಮ್ಮ ಶರೀರಕ್ಕೆ ಉಪ್ಪು ಜಾಸ್ತಿ ಬೇಕು, ಖಾರ ಬೇಕು ಜಾಸ್ತಿ ಬೇಕು ಒಬ್ಬನಿಗೆ, ಇನ್ನೊಂದು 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 ಏನೋ ಬೇಕು. ನಿಮಗೇನು ಯಾಕೆ ಒಬ್ಬನಿಗೇನು ನಿಮಗೇನು 125 ಇದ್ರೆ ಸಾಕಾಗ್ಬೋದು, ಇನ್ನೊಬ್ಬನಿಗೆ 300 ಬೇಕಾಗ್ಬೋದು, ಇನ್ನೊಬ್ಬನಿಗೆ 75. ಅದು ಹೆಂಗೆ ಗೊತ್ತಾಗುತ್ತೆ ಅಂತೇಳಿ ಉದಾಹರಣೆಗೆ ತಗೊಳ್ರಿ. ಈ ನಾವು ನೋಡ್ದಂಗೆ ಎಲ್ಲನೂ ಒಂದು 25 kg 30 kg ಮನುಷ್ಯನೂ ಇದ್ದಾನೆ, 150 kg 160 180 200 kg ಇರೋನು ಇದ್ದಾನೆ. ಎಲ್ಲನೂ ಒಳ್ಳೆ ಜೀತಿ ವಂಶಾಭಿವೃದ್ಧಿ ಜೀವನ ಎಲ್ಲದೂ ಮಾಡ್ಕೊಂಡೆ ಸತಿ ಅಂತಾನೆ. ನಾರ್ಮಲ್ ಇಲ್ಲ. ಅದಕ್ಕೆ ನಾವು ಎಲ್ಲದನ್ನು ನಾರ್ಮಲ್ ಮಾಡ್ತೀವಿ ಅಂತ ಹೇಳಿದರೆ ಮನುಷ್ಯ ಒಂದು 70ರಿಂದ 75 ವರ್ಷ ಬದುಕ್ಬೇಕು ಎಲ್ಲವನು. 50ಕ್ಕೂ ಸಾಯಬಾರ್ದು, 120 ಬದುಕೋದು ಬೇಡ. ಅವನು ಒಂದು ನಾರ್ಮಲಿಗೆ ತರ್ಬೇಕಲ್ರಿ ನಾವು. ತೂಕ ಒಂದು 55ರಿಂದ 60 kg normal ತಂದು ತೋರಿಸ್ಲಿ ಇವರು. ನಿಮ್ಗೆ ಹೈಟು ಒಂದು 5ರಿಂದ 5.5 6 ಅಡಿನ ಇಟ್ಕೊಳ್ಳಿ, ಅಷ್ಟಕ್ಕೆ ಇಡ್ಬೇಕು. ತೂಕದಲ್ಲಿ ನಾರ್ಮಲ್ ಇಲ್ಲ ನಮಗೆ, ಕಲರಲ್ಲಿ ನಾರ್ಮಲ್ ತರೋಕ್ಕಾಗಲ್ಲ, ಹೈಟ್ ನಾರ್ಮಲ್ ತರೋದಿಲ್ಲ. ಪ್ರಾಕೃತಿಕವಾಗಿ ಬಂದಿದ್ದು ನಾರ್ಮಲಿನ ಅವಶ್ಯಕತೆ ಇಲ್ಲ. ನಿಮ್ಮ ಕಣ್ಣಿಗೆ ಕಾಣದೆ ಶುಗರ್ BP ಎರಡು ನಾರ್ಮಲಿಗೆ ಬೇಕು. ಇನ್ನೊಂದಷ್ಟು ವರ್ಷ ಬಂದರೆ ನಾನು ಏನು ಹೇಳಿದ್ದೀನಿ ನೋಡ್ರಿ, ಇವೆಲ್ಲ ಸುಳ್ಳು ಅನ್ನೋದು ಒಂದು ರಿಪೋರ್ಟ್ ಬರುತ್ತೆ ನಿಮಗೆ. ನನ್ನ ಲೆಕ್ಕಾಚಾರದಲ್ಲಿ ಹುಟ್ಟಿದಾಗ ನಮ್ಮ ಜೊತೆಗೆ ಬರುತ್ತಲ್ಲ, ಕೊನೆ ಉಸಿರಿರಲ್ಲಿವರೆಗೆ ನಮ್ಮ ಜೊತೆಗೆ ಇರುತ್ತಲ್ಲ, ಅದೆಲ್ಲ ಶರೀರದ ವ್ಯವಸ್ಥೆಗಳು ಪ್ರಕೃತಿನೇ ಕೊಟ್ಟಿರೋದು, ಕಾಯಿಲೆ ಅಲ್ಲ ಅದು. ಪೂರ್ತಿ ನಿರ್ನಾಮ ಮಾಡೇನೋ ಬದುಕ್ಸೋಕೆ ಸಾಧ್ಯನೇ ಇಲ್ಲ, ಹೌದಾ? ಅದು ನಮ್ಗೆ ಹುಟ್ಟಿದ ಮೊದಲೇ ಉಸಿರಿಂದ ಕೊನೆ ಉಸಿರವರೆಗೂ ನಮ್ಮ ಜೊತೆಗೆ ಇರಲೇಬೇಕು. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಶುಗರ್ದೇ ತಗೊಳ್ರಿ, BPದೇ ತಗೊಳ್ರಿ, ಯಾವುದೋ ಒಂದು ಪ್ರಾಡಕ್ಟನ್ನು ಕಂಡುಹಿಡ್ಬಿಟ್ಟು ನಮ್ಮ ಶರೀರದ ಒಂದಿಷ್ಟು ವ್ಯತ್ಯಾಸಗಳನ್ನು ತಿಳ್ಕೊಳ್ಳೋದು. ತಿಳ್ಕೊಂಡು ಏನು ಮಾಡ್ತಾನೆ ಅಂತ ಹೇಳಿದ್ರೆ ನಿಮಗೆ ಸರಣಿ ನರ್ಸಿಂಗ್ ಹೋಮ್ನವ್ರ ಹತ್ರ ಹೇಳ್ತಾನೆ, ನಾವು ಏನು ತಿಳಿದಿದ್ದೀವಿ ಅಂತ ಹೇಳಿ ಅವರೇ ದೊಡ್ಡ ಡಾಕ್ಟರ್ ತಿಳಿದಿದ್ದೀವಿ. ಅವನೆಲ್ಲ ಇರ್ತಾನೆ, ಅವನು ಆಸ್ಪತ್ರೆಯೇ ಇರಲ್ಲ, ಅವ್ನು ರೋಗಿನೇ ನೋಡಿರಲ್ಲ, ಅವ್ನ ವ್ಯವಸ್ಥೆಗಳು ನೋಡ್ತಾ ಇರುತ್ತೆ ಅಷ್ಟೇ. ಆದರೂ ಅವನು ಭಾಳ ಸತ್ಯ ಹೇಳ್ತಾನೆ, ಅವನು ಅವ್ನ ಲ್ಯಾಬಿಗೆ ಹೋಗ್ಬೇಕು, ಅವನ ಆಸ್ಪತ್ರೆಗೆ ಹೋಗ್ಬೇಕು ಅಂತೀವಿ. ಅವನೇನಂತಾನೆ ಅವಾಗ ಕೆಳಗೆ ನಿಮ್ಗೆ ಶುಗರ್ ಇದ್ದೇ ತಗೊಳ್ರಿ, ನಿಮಗೆ ಅವನ ಹತ್ರ ಹೇಳ್ಸಿಕೊಳ್ಳೆ ನಾವೆಲ್ಲ ನಂಬ್ತೀವಿ. ಫಸ್ಟಿಗೆ ಅರ್ಧ mg ತುರುಕ್ತಾನೆ, 1 mg 2 mg 3 mg ಇನ್ಶೂರೆನ್ಸಿಗೆ ಹೋಗ್ತಾನೆ.
ಆಮೇಲೆ ಹೆಂಗಾಗುತ್ತೆ ಅಂತೇಳಿ ಆ ವ್ಯವಸ್ಥೆ ನಂಬಿದ ಮೇಲೆ ಆ ಮಿಷನ್ ಹೇಳ್ತು ಅಂತೇಳಿ ನಮ್ಮಲ್ಲಿರೋ ನಾವು ಡಾಕ್ಟ್ರುಗಳು ಏನು ಮಾಡ್ತೀವಿ ಕೇಳಿದ್ರೆ, ಅವನಿಗೆ ಶುಗರ್ ಹೆಚ್ಚು ಕಮ್ಮಿ ಆದರೆ ಅವನು ಮಾತ್ರೆ ತಿನ್ನೋಕ್ಕೆ ಶುರು ಮಾಡ್ತಾನೆ. ಇದು ನಾರ್ಮಲ್ ಅಂತ ಇಲ್ಲ ನನ್ನ ಲೆಕ್ಕಾಚಾರದಲ್ಲಿ. ನೀವು ಹುಟ್ಟಿದಾಗ ಬರೋಂಥ ವ್ಯವಸ್ಥೆಗಳು ರೀ, ನಾವು ಹುಟ್ಟಿದ ಮೊದಲೇ ಉಸಿರಿಂದ ಕೊನೆ ಉಸಿರವರೆಗೂ ಏನು ಶರೀರದಲ್ಲಿರುತ್ತೆ ಅದೆಲ್ಲ ಶಾರೀರಿಕ ವ್ಯವಸ್ಥೆಗಳು. ಇದನ್ನು ಸರಿ ಮಾಡೋಕ್ಕೆ ಆ ಶರೀರಕ್ಕೆ ಮಾತ್ರ ಹಕ್ಕಿದೆ ಬಿಟ್ಟರೆ ಬೇರೆಯವ್ರ ಹತ್ರ ಸಾಧ್ಯತೆಗಳು ನೀವು ಇನ್ನೊಂದರಿಂದ ಸರಿಪಡಿಸೋಕ್ಕಾಗಲ್ಲ. ಆ ಶರೀರ ತಾನೇ ಸರಿ ಮಾಡ್ಕೊಳುತ್ತೆ. ನಾನು ಕಂಡ ಸತ್ಯಗಳೆಲ್ಲ ಹೆಂಗೆ ಕೇಳಿದ್ರೆ ಅದೇ ಸರಿ ಮಾಡ್ಕೊಳುತ್ತೆ. ಅದು ಹೆಂಗೆ ಸರಿ ಮಾಡ್ಕೊಳುತ್ತೆ ಅಂತೇಳಿ ಬದಲಿ ವ್ಯವಸ್ಥೆ ಇದರಲ್ಲಿ ನಮ್ಮಲ್ಲಿ ಏನಾಗುತ್ತೆ ಕೇಳಿದ್ರೆ, ನಿಮ್ಗೇನೋ ಅವಶ್ಯಕತೆ ಇದ್ದಿದ್ದನ್ನು ನಿಮ್ಮಲ್ಲಿ ಉತ್ಪಾದನೆ ಮಾಡೋ ನೀವು ಹೊರಗಡೆಯಿಂದ ಸಿಗುತ್ತೆ ಅಂತೇಳಿ ಅದು ನಿಲ್ಲಿಸ್ತೀವಿ. ಅದು ಹೆಂಗೆ ಗೊತ್ತಾಗುತ್ತೆ ಅಂತೇಳಿದ್ರೆ, ಈಗ ಉದಾಹರಣೆಗೆ ನಾನು ಹಿಂದೆಲ್ಲ ಅಂಗಡಿಗೆಲ್ಲ ಹೋದಾಗೆಲ್ಲ ಸಾಮಾನು ತಗೋಬೇಕಾರೆಲ್ಲ ನೋಡ್ತಿದ್ವಿ, ಹಿಂಗಂದು ಹಿಂಗೆ ಕೂಡಿಡೋ ಅಂದ್ರಿ ಲೆಕ್ಕಾಚಾರ ಗಣಿತ ಅವನ ಹತ್ರ ಅಷ್ಟು ಜೋರತ್ತಿತ್ತು. ಆಮೇಲೆ ಅವನಿಗೆ ಒಂದು ಕ್ಯಾಲ್ಕುಲೇಟ್ ಕೊಡ್ರಿ, 5 ವರ್ಷ ಬಿಟ್ಟು ಮತ್ತೇನೋ ಸಾಮಾನು ಕಟ್ಸಿ ಅಷ್ಟೇ ಲೆಕ್ಕ ಮಾಡೋಕೆ ಹೇಳ್ರಿ, ಬರುತ್ತೆ ಕೇಳ್ರಿ. ಮರ್ತು ಬಿಡ್ತಾನೆ ಅವನ ಅವಶ್ಯಕತೆಗಳು ಇಲ್ಲ ಅಂತೇಳಿ ಶರೀರ ತನಗೆ ಅವಶ್ಯಕತೆಗಳು ಇದ್ದನ್ನು ಅದನ್ನು ಬಿಡ್ತಾ ಹೋಗುತ್ತೆ. ಅದೇ ರೀತಿ ನೀವು ಅರ್ಧ mgಯಿಂದ ನೀವೇನೋ ತುರ್ಕಕ್ಕೆ ಶುರು ಮಾಡಿದ್ರೆ ಏನು ಕೇಳಿದ್ರೆ ಇನ್ಸುಲಿನ್ವರೆಗೆ ತಂದೆ ತರುತ್ತೆ ನಿಮಗೆ. ಆಲಸ್ಯಗಳು ತಾನು ಉತ್ಪನ್ನ ಮಾಡಲ್ಲ. ಉತ್ಪನ್ನ ಹೆಂಗೆ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ಹೇಳ್ತೀನಿ ನೋಡಿ. ಇಲ್ಲ ಅಷ್ಟು ಸುಲಭಕ್ಕಿಲ್ಲ ನಮ್ಮ ಶರೀರ. ನಾನೆಲ್ಲ ಪ್ರಾಣಿಗಳನ್ನ ನೋಡಿ ಹೇಳೋದು, ನಾನೇನು ಲ್ಯಾಬಿಗೆ ಹೋಗಲ್ಲ, ಓದಲ್ಲ, ಸುಡುಗಾಡು, ನನಗದು ಯಾವುದು ನಾಲೆಡ್ಜ್ಗಳಿಲ್ಲ, ವೈಜ್ಞಾನಿಕ ಜಗತ್ತಲ್ಲಿ ಇಲ್ಲಲ್ಲ ನಾನು, ನನಗದೇನು ಗೊತ್ತಾಗಲ್ಲ. ಪ್ರಾಣಿಗಳನ್ನ ನೋಡ್ದಾಗ ಹೋಗೋದು. ಒಂದು ಶರೀರ ಹೆಂಗೆ ಕೆಲಸ ಮಾಡುತ್ತೆ ಅಂತೇಳಿ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಅದ್ರೊಳಗೆ ಎಲ್ಲದೂ ಇದೆ ಅಂತ ನಾನು ಹೇಳೋದು. ಉದಾಹರಣೆಗೆ ಸೊಳ್ಳೆ ಕಡ್ದ್ಬಿಟ್ಟು ನಿಮ್ಗೊಂದು ಮೆಸೇಜ್ ಬರುತ್ತೆ, ತುರ್ಸ್ಕೊಬೇಡಪ್ಪ ಅಂತ. ಭಾಳ ದೊಡ್ಡದಾಗೇನೋ ಬರಲ್ಲ. ಅದರ ಅರ್ಥ ಏನು ಅಂತ ಹೇಳಿದರೆ ಇನ್ನೊಂದು ಸರಿ ಕಟ್ಸ್ಕೊಬೇಡ ಅಂತ. ನೀವು ಕಡಿದ್ರೆ ಗಾಯ ಆದ್ರೇನೋ ಒಂದೇನೋ ನಿಮಗೇನೋ ಸಿಗುತ್ತೆ, ಒಂದೇನೋ ನೋವೇನೋ ಆಗುತ್ತೆ, ಭಾಳ ನೋವಾಗುತ್ತೆ. ಯಾಕೆ ನೋವಾಗುತ್ತೆ ಹೇಳ್ರಿ? ಶರೀರ ಕಡಿದ್ರೆ ಗಾಯ ಆದರೆ ಎಲ್ಲ ನೋವಾಗೋದು ಯಾಕೆ ಹೇಳ್ರಿ? ಉರಿ ಬರೋದು ಯಾಕೆ ಹೇಳ್ರಿ ವಿಪರೀತವಾಗಿ? ಶರೀರದ ರಕ್ಷಣಾ ಕವಚನೇ ಅದು. ನಿಮಗೇನಾರು ಇಲ್ಲೇನೋ ನೋವುಗಳು ಉರಿಗಳು ಇವು ಯಾವುದೂ ಇಲ್ಲ ಅಂತ ಹೇಳಿದ್ರೆ ಪ್ರತಿ ಜೀವಿ ನನ್ನ ಲೆಕ್ಕದಲ್ಲಿ ಒಂದು 6 ತಿಂಗಳು ವರ್ಷದೊಳಗೆ ಹುಳ ನೋಡೋಕೆ ಸತ್ತೋಗುತ್ತಿದ್ದು. ಈ ರಕ್ಷಣೆ ಮಾಡೋಕ್ಕೆ ಬೇರೆ ಬೇರೆ ಯಾವುದು ಸಾಧ್ಯತೆಗಳೇ ಇಲ್ಲ. ತನ್ನಲ್ಲೇ ಅದು ಉತ್ಪಾದನೆ ಆದಾಗ ಮಾತ್ರ ತನಗೆ ಆ ನೋವು. ಈಗ ಉದಾಹರಣೆಗೆ ನೋಡಿರಿ, ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ಒಂದು ನಾಯಿಗೇನೋ ಕಾಲು ಮುರಿದೋಗು, ಒಂದು ನಮಗೆ ಕೈ ಮುರಿದೋಗಿದೆ ಇಟ್ಕೊಳ್ರಿ, ಇದೇನು ಮಾರಣಾಂತಿಕ ಕಾಯಿಲೆ ಅಲ್ಲ ಇದು, ಹೌದಾ? ಅದ್ರ ಬರೋಂಥ ನೋವು ಬೇರೆ ಯಾವುದ್ರಲ್ಲೂ ಬರಲ್ಲ ನಿಮಗೆ. ಅದ್ರ ಅರ್ಥ ಏನಂತ, ಮುರಿದೋಗಿದ್ದನ್ನು ನೀವು ಒಂದು ನಾಯಿ ಕಾಲು ಮುರಿಲಿ ಹಿಂಗೆ ಇಟ್ಕೊಳುತ್ತೆ. ನಾವು ಏನಾರು ಅದು ಬಿಟ್ಟರೆ ಏನು ಕೇಳಿದ್ರೆ ಅದನ್ನೇನೋ ನಾವೇನೋ ಹತ್ತಿರ ಬರೋಕ್ಕೆ ಯಾರನ್ನೂ ಬಿಡಲ್ಲ. ಹಿಂಗೆ ಯಾಕೆ ಅಷ್ಟು ನೋವು ಜಾಸ್ತಿ ಇದ್ದಾಗ ಏನಾದ್ರು ಇದು ಹಿಂಗಾದ್ರೂ ಜಾಯಿಂಟ್ ಆಗಲ್ಲ, ಅದು ಗುಣ ಆಗಲ್ಲ ಯಾರು ಹಿಂಗೆ ಇಟ್ಟಿರ್ತಾರೆ. ಆ ನೋವಿನ ರೂಪದಲ್ಲಿ ಗುಣಪಡಿಸುತ್ತದೆ. ನಾವು ಪಟ್ಟಾಕಿರ ಹೆಂಗೆ ಮಾಡುತ್ತಾ ಆ ರೀತಿ ನೋವಿನ ರೂಪದಲ್ಲಿ ನಿಮ್ಗೆ ಹಂದಾಡಕ್ಕೆ ಬಿಡ್ದಿದ್ದಷ್ಟು ನೋವು ಮಾಡಿದಾಗ ತನ್ನಿಂದ ತಾನೇ ಕೂಡುತ್ತದು. ಪಟ್ಟಾಕಿದ ಕೆಲಸನೇ ಮಾಡುತ್ತೆ, ಶರೀರನೇ ಮಾಡುತ್ತದು. ಆ ರೀತಿ ಎಲ್ಲ ಮೆಡಿಸಿನ್ಗಳು ನಮ್ಮೊಳಗೆ ಇದೆ, ಪ್ರತಿ ಜೀವಿಲೂ ಇದೆ. ನೀವು ಜಾನರ್ ಕಾಲು ಮುರಿದೋದ್ರೆ ಅವು ಇವೆಲ್ಲ ಹಿಂಗೆ ಓದ್ತಾ ನಾಯಿ ನೋಡಿದ್ದೀನಿ ನಾನು, ಹಿಂಗೆ ಇಟ್ಕೊಂಡು ತಿರುಗಾಡ್ತಾ ಇರುತ್ತೆ. ಸ್ವಲ್ಪ ದಿವಸದ ಮೇಲೆ ಆಮೇಲೆ ಕಾಲು ಊರಕ್ಕೆ ಕೊಡುತ್ತೆ, ಕಾಲು ಜಾಯಿಂಟ್ ಆಗುತ್ತೆ, ಅದು ತನ್ನಿಂದ ತಾನೇ ಜಾಯಿಂಟ್ ಆಗುತ್ತೆ. ಎಲ್ಲಿ ಮುರಿದೋಗಿದ್ದು ಕಾಲೆಲ್ಲ ಮುರ್ಕೊಂಡು ನಾಯಿಗಳು ಪ್ರಾಣಿಗಳೆಲ್ಲ ನೋಡಿದ್ದೀವಿ, ಜಾನರ್ ಇವೆಲ್ಲ. ಆ ರೀತಿ ನಿಮ್ಗೆ ಹೆಂಗೆ ಅಂತ ಹೇಳಿದ್ರೆ ಶರೀರದಲ್ಲೇ ಎಲ್ಲದೂ ಇದೆ ನಿಮಗೆ. ಈ ಉದಾಹರಣೆಗೆ ಎರಡು ಕಣ್ಣು ಹೊತ್ತು ನಂದು ಇಟ್ಕೊಳ್ರಿ, ಈಗ ಎರಡು ಕಣ್ಣು ಹೋಗ್ಬಿಡ್ತಪ್ಪ, ಯಾವುದೋ ಒಂದು ಜೀವಿದ ಎರಡು ಕಣ್ಣು ಹೊತ್ತು. ಕಣ್ಣಾದ್ರೆ ಹೆಂಗೆ ಕೇಳಿದರೆ ನಿಮಗೇನೋ ಅವಾಗೇನೋ ಆ ಕಣ್ಣು ಹೋದಾಗ ಒಂದು 6 ತಿಂಗಳು ಅನ್ಭವಿಸುತ್ತೆ ಜೀವಿ. ಆಮೇಲೆ ಹೆಂಗಾಗುತ್ತೆ ಕೇಳಿದ್ರೆ, ನೀವೀಗ ಬಂದವ್ರೆ ನಿಮ್ಗೆ ಗುರ್ತ ಹೇಳ್ಕೊಂಡು ಯಾವುದೋ ಒಂದು ಸ್ವರದಲ್ಲೇನೋ ನಾನು ಹೇಳಿರ್ತಿಲ್ಲ, ಗುರ್ತು ಮಾಡ್ಕೊಂಡು ನೀವು ಈ ಕಣ್ಣು ನಂದೇನು ಕೇಳಿದ್ರೆ ಈಗ ಪ್ರಿಂಟ್ ಮಾಡಿದೆ, ಈಗ ಒಳಗಡೆ ಬಂದು ರೇಖಾಚಿತ್ರ ತೆಗೆದಿದೆ, ತೆಗೆದ್ಬಿಟ್ಟು ಇಲ್ಲಿ ಪ್ರಿಂಟ್ ಮಾಡಿ ಇಲ್ಲಿ ಸ್ಟೋರೇಜ್ ಮಾಡಿದೆ. ತಿರ್ಗಾ ಇನ್ನೊಂದು ಸರಿ ಬಂದ್ಕೊಳ್ಳೆ ಆ ರೇಖಾಚಿತ್ರದ ಪೇಜ್ ಓಪನ್ ಮಾಡ್ತೀನಿ, ಈ ರೇಖಾಚಿತ್ರ ಬಂದು ನೀವು ಅಂತ ಹೇಳ್ತೀನಿ. ಹೌದಾ, ಅಷ್ಟೇ ತಾನೇ, ಇಲ್ಲಿ ಬೇರೆ ಏನಿಲ್ಲ, ಕಣ್ಣು ಮಾಡೋ ಕೆಲಸ ಅಷ್ಟೇ ತಾನೇ. ಗುರ್ತು ಹಿಡಿಯೋಕೆ ಆ ಥರ ರೇಖಾಚಿತ್ರ ತೆಗೆದು ಇಲ್ಲಿ ಪ್ರಿಂಟ್ ಮಾಡ್ತಾ ಇರುತ್ತೆ. ಅದನ್ನ ಬೇರೆ ರೂಪಕ್ಕೆ ಕಳಿಸುತ್ತೆ. ಹೆಂಗೆ ಕೇಳಿದ್ರೆ, ಕಣ್ಣು ಹೋತು ಅಂತ ಹೇಳಿದ್ರೆ ನಿಮಗೇನು ಕೇಳಿದ್ರೆ ಮೆದುಳು ಬೇರೆ ಥರ ಕೆಲಸ ಮಾಡೋದು. ನೀವು ಬಂದ ಹಾವಭಾವನ, ನಿಮ್ಮ ಸ್ವರನೋ ಇನ್ನೊಂದನ್ನು ಎಲ್ಲ ಪ್ರಿಂಟ್ ಮಾಡಿಬಿಟ್ಟು ಏನು ಕೇಳಿದ್ರೆ ಆ ಥರ ಇಲ್ಲಿ ಪ್ರಿಂಟ್ ಮಾಡೋಕ್ಕೆ ರೇಖಾಚಿತ್ರದ ಬದಲು. ಇನ್ನೊಂದು ಸರಿ ನೀವು ನಾನು ಇಂಥವ್ನು ಅಂತ ಹೇಳಿದೆ ಬೇಡ, ಹಾಯ್ ಅಂತ ಹೇಳಿದ್ರೆ ಇಂಥವ್ರಲ್ಲ ಅಂದ್ರಿ ನೀವು ಅಂತೀನಿ. ನಿಮ್ಮ ಮನೇಲಿ 2 ಜನ ಕಸ ಗುಡ್ಸೋರು ಇದ್ದಾರೆ ಅಂತೇಳಿ ಒಂದೇ ಸ್ಟೈಲಲ್ಲಿ ಗುಡ್ಸೋದು, ಅದೇ ವೈವಿಧ್ಯತೆನೇ ಇಲ್ಲಿ ಪ್ರಪಂಚ ಅನ್ನೋದು. ನೀವು ಒಂದೇ ಥರ ಗುಡ್ಸೋಕ್ಕಾಗಲ್ಲ. ಅವು ಏನು ಕೇಳಿದ್ರೆ 2 ದಿವಸ ಬಿಟ್ಟರೆ ಒಂದು ದಿವಸ ಕೇಳ್ತಾರೆ ಯಾರು ಕಸ ಗುಡ್ಸೋದು ಅಂತ, ಮಾರನೇ ದಿವಸ ಇಂಥವ್ರು ಗುಡ್ಸೋದಲ್ಲ ಅಂತ ಹೇಳ್ತೇವೆ, ಯಾಕೆ ಒಂದೇ ಸ್ಟೈಲಲ್ಲಿ ಗುಡ್ಸೋಕ್ಕಾಗಲ್ಲ. ಆ ರೀತಿ ಬದುಕನ್ನು ಏನು ಕೇಳಿದರೆ ಬೇರೆ ಜ್ಞಾನದ ರೂಪದಲ್ಲಿ ಏನು ಕೇಳಿದರೆ ನೆಡ್ಸೋಕ್ಕೆ ಶುರು ಮಾಡುತ್ತೆ. ಇನ್ನೂ ಮುಂದುವರೆದು ಹೆಂಗಿದೆ ಗೊತ್ತಾ ನಿಮಗಿಲ್ಲಿ, ಈಗೇನೋ ಒಂದು ಸಡನ್ ಆಕ್ಸಿಡೆಂಟ್ ಆಗ್ಬಿಡ್ತು, ಇನ್ನೇನು ಆ ಜೀವಿ ಅಡ್ಬಿದ್ಬಿಡ್ತು, ಸತ್ತೋಗೋಕ್ಕಾಗಿದೆ, ನಿರ್ವಹಿಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರಜ್ಞೆ ಹೋಗ್ಬಿಡುತ್ತೆ. ನೋಡಿ, ಯಾವುದೇ ಒಂದು ಹಾಸ್ಪಿಟ್ಲೇ ಇಲ್ಲದೆ, ಯಾವುದೇ ಅನಸ್ತೇಷಿಯಾ ತಜ್ಞ ಇಲ್ಲದೆ, ಯಾವುದೇ ಕೆಮಿಕಲ್ ಇಲ್ಲದೆ, ವಿತಿನ್ ಸೆಕೆಂಡಲ್ಲಿ ಜೀವಕ್ಕೆ ಏನೂ ಅಪಾಯ ಆಗದೆ ಒಂದು ಸೆಕೆಂಡಲ್ಲಿ ಪ್ರತಿ ಜೀವಿಲ್ಲೂ ನಿಮ್ಗೆ ಅನಸ್ತೇಷಿಯಾ ಕೊಡುತ್ತೆ, ಪ್ರಜ್ಞೆ ಹೋಗುತ್ತೆ. ಪ್ರಜ್ಞೆ ತೆಗೆದ ಅನಸ್ತೇಷಿಯಾ ತಾನೆ, ಗೊತ್ತಾಗದಿದ್ದಾಗ ಜೀವ ಬಿಡಿಯೋದೇ ತಾನೆ, ಗೊತ್ತಾದಂಗೆ ಮಾಡುತ್ತದು. ಎಲ್ಲ ಜೀವಿಗಳಲ್ಲೂ ನೀವು ಅಷ್ಟು ಅನಸ್ತೇಷಿಯಾ ಇದೆ, ಬೇಕಾದ ಆ್ಯಕ್ಟಿವೇಟ್ ಆಗುತ್ತೆ ಅಷ್ಟೇ. ಅದು ಅವಶ್ಯಕತೆ ಬಿದ್ದಾಗ ಕಾರಲ್ಲಿ ಏರ್ ಬ್ಯಾಗ್ ಇದ್ದಂಗೆ. ಅದೇನು ಕೇಳಿದರೆ ಆ್ಯಕ್ಟಿವೇಟ್ ಆಗ್ಬಿಟ್ಟು ಆವಾಗ ಶರೀರ ಮತ್ತು ಆತ್ಮ ನಿಮ್ಗೆ ಗಹನವಾದ ಮೀಟಿಂಗ್ ನಡೆಸುತ್ತೆ. ಆ ಜೀವಿಯನ್ನು ಸಡನ್ನಾಗಿ ಸತ್ತೋಗಿರೋದಿಲ್ಲ. ಸ್ವಲ್ಪ ಸಮಯಗಳು ಬೇಕು, ಎಷ್ಟೇ ಆಘಾತ ಆದರೂ ಸಮಯಗಳು ಬೇಕು. ಕೆಲವರು 6 ತಿಂಗಳುಗಟ್ಟಲೆ ಬದುಕೋರು ಇದ್ದಾರೆ. ನಿಮಗೇನು ಅದು ಪ್ರಜ್ಞೆ ತರ್ಸೋ ಮೆಡಿಷನ್ಗಳು ಯಾರ ಹತ್ರನೂ ಇಲ್ಲ, ಅದಕ್ಕೆ ಮೆಡಿಷನ್ ಇನ್ನೂ ಕಂಡಿಡಿಲ್ಲ. ಪ್ರಜ್ಞೆ ಬಂದರೆ ನೋಡೋಣ ಅವನ್ನ ಅಂತಾರೆ, ಹೌದಾ? ಅದರ ಅರ್ಥ ಏನೋ ಕೇಳಿದ್ರೆ ಆವಾಗ ಶರೀರ ಮತ್ತು ಆತ್ಮಕ್ಕೆ ಗಹನವಾದ ತುರ್ತು ಸಭೆ ನಡೆಯುತ್ತೆ. ನಡೆದ್ಬಿಟ್ಟು ಒಂದು ಕೈಯೋ ಕಾಲ ಏನೋ ಕಟ್ಟಾಗಿದೆ, ಇನ್ನೊಂದಾಗಿದೆ, ಮತ್ತೆ ಈ ಶರೀರನ ಮುಖ್ಯವಾಹಿನಿಯಲ್ಲಿ ಮತ್ತೆ ತಗೊಂಡೋಗ್ಬೋದು ಅಂತ ಹೇಳಿದ್ರೆ ಆ ಪ್ರಜ್ಞೆ ವಾಪಸ್ ಬರುತ್ತೆ. ವಾಪಸ್ ಬಂದ್ಬಿಟ್ಟು ಅದನ್ನೆಲ್ಲ ಗುಣಪಡಿಸ್ಬಿಟ್ಟು ಅದನ್ನೆಲ್ಲ ಹೊಸ ಚರ್ಮ ಬಡಿಸ್ಬಿಟ್ಟು ರೆಡಿ ಮಾಡಿಬಿಟ್ಟು ಕುಂಟಗಾಲಲ್ಲಿ ನಡಿಯಂಗೆ ಮಾಡಿಬಿಟ್ಟು ಕೈಕಾಲವರು ಮುಖ್ಯವಾಹಿನಿಯಲ್ಲಿ ತಗೊಂಡೋಗುತ್ತೆ. ಬೈ ಚಾನ್ಸ್ ಅದರಲ್ಲಿ ಏನಾದರೂ ನೆಡ್ಸೋಕ್ಕೆ ಬರೋದೇ ಇಲ್ಲ ಕ್ಲೋಸ್ ಇದ್ರ ಜೊತೆಗೆ ಅಂತೇಳಿ ಶರೀರ ಜೊತೆ ಒಪ್ಪಂದ ಮಾಡಿ ಆತ್ಮ ಹೊಂಟೋಗುತ್ತೆ, ಅದು ಸಾವು ಅಂತೀವಿ. ಈ ಎಲ್ಲ ಕ್ರಿಯೆಗಳು ಎಲ್ಲ ಜೀವಿಗಳಲ್ಲೇ ಇದೆ. ಇರುವೆಯಿಂದ ಹಿಡಿದು ನಿಮಗೆ ಪ್ರತಿಯೊಂದು ಜೀವಿಲ್ಲೂ ಆನೆಗಾತ್ರ ಜೀವಿವರೆಗೂ ಅಷ್ಟನ್ನು ತುಂಬಿಸಿಟ್ಟಿದೆ. ಅಷ್ಟನ್ನು ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಬದುಕಿದೆಯಪ್ಪ. ಭಾಳ ದೊಡ್ಡ ಸಂಶೋಧನೆ ಮಾಡೋದೇನು ಬೇಡ.